ಊರಿಗೆ ಹೋಗ್ತಾ ಇದೀವಿ, ಪಾಂಡವಪುರ.
ಪಾಂಡವಪುರ ಅಲ್ಲ, ಚಿಕ್ಕಮಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಟೌನ್ ಪಕ್ಕ ಹಂಗೆ ಇದ್ದು ಸಖತ್ ಚಳಿ ಆಗ್ತಿದೆ.
ಚಳಿ ಆಗ್ತಾ ಇಲ್ಲ ಇಲ್ಲಿ. ನಮ್ಮೂರಲ್ಲಿ ಚಳಿ ಇರುತ್ತೆ.
ನಮ್ಮೂರಲ್ಲಿ ಇನ್ನು ಅದು ಹೆಂಗೆ ಡೈಲಿ ಮಳೆ ಬರ್ತಿದೆ, ಅದೇನು ಕತೆ ಆಗುತ್ತೋ. ನಾವು ಈಗ ಮಾರ್ಕೆಟ್ಗೆ ಹೋಗಿ ಅಲ್ಲಿ ಹೂವು ತಗೊಂಡು, ಆಮೇಲೆ ಕೊತ್ತಂಬರಿ ಸೊಪ್ಪು ಅದೆಲ್ಲ ಸ್ವಲ್ಪ ತಗೊಂಡು, ಆಮೇಲೆ ಮೆಜೆಸ್ಟಿಕ್ಗೆ ಹೋಗಬೇಕು. ಸೊ ಅಲ್ಲಿಂದ ಕ್ಯಾಬ್ ಬುಕ್ ಮಾಡ್ಕೊಂಡು ಹೊರಟ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಚಳಿ ಬೇರೆ ಇತ್ತು ಅರ್ಲಿ ಮಾರ್ನಿಂಗ್. ಸೊ ನಾವು ಹೊರಟಿದ್ದು 5 ಅನಿಸುತ್ತೆ. ಸೊ ಅಲ್ಲಿಂದ ಮಾರ್ಕೆಟ್ಗೆ ಹೋದ್ವಿ. ಸೊ ಮಾರ್ಕೆಟ್ ಡೈರೀಸ್ ಈ ಥರ ಇರುತ್ತೆ.
ಅಕ್ಕ, ಬಾಳೆಹಣ್ಣು ಎಷ್ಟು?
ಅರ್ಲಿ ಮಾರ್ನಿಂಗ್ ಅಂತೂ ನಮಗೆ ಏನು ಬೇಕೆಲ್ಲ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಚಿಕ್ಕ ಚಿಕ್ಕ ಲೈಟಿಂಗ್ಸಲ್ಲಿ ಹೂವು ಆ್ಯಂಡ್ ಎಲ್ಲ ಕಮ್ಮಿಗೆ ಸಿಗುತ್ತೆ.
ಫುಲ್ ಕಚ್ಬಿಚ್ಚಿ ಆಗ್ಬಿಟ್ಟೈತೆ.
ಸೊ ಜಾಸ್ತಿ ಏನು ಮಳೆ ಬಂದಿರಲಿಲ್ಲ, ಸೊ ಅಷ್ಟೊಂದು ರೇಟ್ ನೀರು ಆ ಥರ ಏನೂ ಇರಲಿಲ್ಲ.
ಓ,
ಇಟ್ಕೊತೀವಲ್ಲ ಹಂಗೆ.
ಎಷ್ಟು? 12 ರೂಪಾಯಿ ಕಟ್ಟು.
ಹ್ಞೂ ಅಮ್ಮ, ಚೆನ್ನಾಗಿರೋದು ಹಾಕಮ್ಮ.
6 ನಾಳೆ ಬಂದೇಳು.
ಊರಿಗೆ ಹೋಗೋದು.
ಫೋನಿಂದ ನಾನು ತಿನ್ನಕ್ಕೆ.
ಅಮ್ಮ,
ಹಾಂ, ಮೊಗ್ಗಿನ ಜಡೆ ವಿತ್ ಮಾಲೆ.
ನನ್ನ ಹತ್ರ ಚೆನ್ನಾಗಿ ಕಾಣ್ತದೆ.
ಚೆನ್ನಾಗಿ ಕಾಣಿಸ್ತಿದೆ.
1 ಕೆಜಿ ಸಾಕಲ್ವಾ?
ಹ್ಞೂ, ಸಾಕು.
1 ಕೆಜಿ ಹಾಕಿ ಅಣ್ಣ. ಶುಂಠಿ ನೋಡಪ್ಪ, ಚೆನ್ನಾಗಿರೋದು ಹಾಕ್ಬೇಕು.
ಹ್ಞೂ, ಏನು ಶುಂಠಿ ಅದು ಒಂಥರ ಇದೆ ಅಮ್ಮ,
ಬಿಸಾಕ್ಲೆ
ಬೇಡವಾ?
ಅದು ಒಂಥರ ಇದೆಯಲ್ಲ.
ಮಳೆ ಅಮ್ಮ ತಾಯಿ ಏನು
ಅದೇ ನೀರಿದೆ ಅಂಕಲ್, ಅಲ್ಲಿ ಹೋಗೋ ಅಷ್ಟರಲ್ಲೆಲ್ಲ ಇದಾಗ್ಬಿಟ್ರೆ.
ಬಂಗ್ಲಾಲ ಹೇಳೋದು ಹಿಂಗ್ ಮುರಿದು ಮುಗಿಸ್ ನೋಡಿ ಹೆಂಗ್ ಬರ್ತದೆ.
ನಾವು ಶುಂಠಿ ಬೆಳೆಯೋರೆ ಚಿಕ್ಕಮಂಗ್ಳೂರಲ್ಲಿ, ಅದಕ್ಕೇನೆ.
ಗೊತ್ತು ಮತ್ತೆ ತೊಳಿ ಮಳೆ ಅಲ್ವಾ?
ಹ್ಞೂ, ಓಕೆನಾ? ನೆಂದೋಗಿದೆಯಲ್ಲ, ಕೊಳ್ತೋಗ್ಬಿಡುತ್ತೆ ಅಂತ.
ನೆಂದು ಮಳೆ ಅಲ್ವಾ ಅದಕ್ಕೆ.
ಅಲ್ಲ, ನಾವು ಊರಿಗೆ ತೊಗೊಂಡೋಗೋ ಅಷ್ಟರಲ್ಲಿ ಚಿಕ್ಕಮಗಳೂರು.
ಯಾವೂರು? ಎಷ್ಟು ದಿನ ತಗೊಂಡಿದ್ದೀರಾ?
ನಾಡಿದ್ದು 2 ದಿನ ಆದಮೇಲೆ ತೊಗೊಂಡೋಗ್ತೀವಿ.
ಏನಲ್ಲಿ 2-3 ದಿನ ನಡೀತದೆ, ಒಂದು ವಾರ ಗಟ್ಟಲೆ ನಡೆಯಲ್ಲ, 2-3 ದಿನ ನಡೀತದೆ ಆರಾಮಾಗಿ.
ಅಕಸ್ಮಾತ್ ಏನಾನ ಇದಾಗ್ಬಿಟ್ರೆ ಅಂತ ತೊಗೊಳೋದಾ? ಎಷ್ಟಿದು?
80 ರೂಪಾಯಿ.
ಅದು
ಕಡಿಮೆ ಮಾಡಿ.
ಯಾವುದು? ಅದು ಅದು ಇದೇನೆ.
ಅದು
ಎಲ್ಲ ಹೊಸದೇ, ಯಾವ್ದು ಹಳೇದಾಗಲ್ಲ ಈಗ.
ಅದು ಸ್ವಲ್ಪ ಆರಿರಂಗಿದೆ, ಇದು ಸ್ವಲ್ಪ ತೇವ ಇದೆಯಲ್ಲ ಅದಕ್ಕೆ. ಎಷ್ಟು ಅದು? ಇದು 80, ಅದು 60.
60.
ಇದು ಕಡಿಮೆ ಮಾಡಿ.
ಒಂದು 10 ರೂಪಾಯಿ ಆದರೂ ಕಡಿಮೆ ಮಾಡಿಕೊಡಿ ಅಂಕಲ್.
ಶುಂಠಿಯ
ಏನು ಒಂದು ಕೆಜಿ 10 ಕೆಜಿ 20 ಕೆಜಿ ತಗೊಂಡ್ರೆ
ಮಾರ್ಕೆಟಲ್ಲಿ.
ಕುಂಕುಮ ಚೆನ್ನಾಗೈತೆ.
ನೋಡಿ, 100 ರೂಪಾಯಿ ನೋಟ್ ಹೆಂಗೆ ಮೋಸ ಮಾಡ್ಕೊಂಡಿದ್ದಾರೆ
ಹಾಂ ಹಾಂ, ಎಷ್ಟಾಯ್ತಮ್ಮ?
ಓ, ನೀವು ಒಂದ್ಸಲಿ ನೋಡಿ ಎತ್ಕೋಬೇಕಿತ್ತು ಅಂಕಲ್.
ಎಷ್ಟಾಯ್ತು?
ಹಿಂಗೆ ಮಡ್ಚ್ಕೊಡ್ತಾರೆ, ಹಿಂಗೆ ಮಡ್ಚ್ಕೊಡ್ತಾರಲ್ಲ.
80, 60, 140.
140, ಇನ್ನು 360.
ಎಷ್ಟು?
ಬಾಗಡ ಬಾಗಡ
360. ಹಾಂ, ಎತ್ಕೊ ನಡಿ.
ಒಳಗಡೆ ತೆಂಗಿನಕಾಯಿ ನೋಡ್ಬೇಕಾಯ್ತು.
ಬಾರ ಕೊಡ ಬಾ, ಯಾಕೆ
ಏನಪ್ಪ?
ಹಾಂ,
ಬಾಯ್ಲಿ.
ತೆಂಗಿನಕಾಯಿ
ಎಲ್ಲಿ?
ಆ
ಒಳಗಡೆ.
ಇಲ್ಲೇ ಎಲ್ಲಾದರೂ ಸಿಗುತ್ತಾ ನೋಡು ಮುಂದೆ.
ಆಗ್ಲಿ.
ಅಲ್ಲಿಂದ ಹೊರಟು ಬಸ್ ಹತ್ಕೊಂಡು ಹೊರಟ್ವಿ. ಆಮೇಲೆ 9:30 ಸಮಥಿಂಗು ಅಲ್ಲಿ ತಿಂಡಿಗೆ ನಿಲ್ಲಿಸಿದ್ರು.
60 rupees, 70 rupees, 60 rupees.
ಎಷ್ಟು ಕಾಸ್ಟ್ಲಿ ಇತ್ತು ಗೊತ್ತಾ ತಿಂಡಿ, ತುಂಬ ರೇಟ್ ಇತ್ತು.
ಹೆಂಗಿದೆ ಇಲ್ಲಿ?
ಆಮೇಲೆ ಬಿಸಿಬೇಳೆಬಾತ್ ನಂಗೆ ಫುಲ್ ಬಿಸಿ ಇತ್ತು, ಜಾಸ್ತಿ ತಿನ್ನೋಕ್ಕಾಗಿಲ್ಲ ಅಂತ ಬಾಕ್ಸಿಗೆ ಹಾಕ್ಕೊಂಡು ಮತ್ತೆ ಅದನ್ನ ಎತ್ಕೊಂಡ್ಬಂದಿದ್ವಿ.
ಹೆಂಗಿದೆ? ಚೆನ್ನಾಗಾ? ಹೌದಾ?
ಯಾವುದೂ ಊಟ ಅಷ್ಟು ಚೆನ್ನಾಗಿರಲಿಲ್ಲ, ಯಾರು ನನಗೆ ಯಾರಿಗೂ ಅಷ್ಟು ಇಷ್ಟನೇ ಆಗಿಲ್ಲ, because ಆ ಥರ ಇತ್ತು.
ಅಯ್ಯೋ, ಸಾರಿ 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 ಅನ್ಸ್ಬಿಟ್ಟೆ.
ಹೈವೇಲೆಲ್ಲ ಅಷ್ಟು ಟೇಸ್ಟ್ ಇರೋಲ್ಲ, ಬಟ್ ಒಂದು ಇಡ್ಲಿ ವಡೆಗೆ 70 ರುಪೀಸ್. ಓ ಮೈ ಗಾಡ್, ಅಷ್ಟು ಕಾಸ್ಟ್ ಆಗಿತ್ತು 70 ರುಪೀಸ್. 10:50 or 10:30 ಅನಿಸುತ್ತೆ. ಸೊ ಹಾಸನಾಗ ರೀಚ್ ಆದ್ವಿ.
ಎಲ್ಲ ನಾವೇ ಮನೆ ಪ್ರಜ್ವಲ್ ರೇವಣ್ಣ ಇಲ್ಲೇ ಹಾಕಿದ್ದು.
ಸೊ ಹಾಸನ, ಹಾಸನ್ ನೆಕ್ಸ್ಟ್ ಬೇಲೂರು, ಅದಾದಮೇಲೆ ಚಿಕ್ಕಮಗಳೂರು. ಇದು ಇದೆಲ್ಲ ನಿಯರ್ ಬೇಲೂರು ಸೈಡು ಇದು. ಆಮೇಲೆ ಚಿಕ್ಕಮಂಗ್ಳೂರಿಗೆ ಬಂದ್ವಿ, ಅಲ್ಲಿಂದ ಆಟೋ ಹತ್ಕೊಂಡು ಮತ್ತೆ ನಮ್ಮೂರಿಗೆ ಹೊರಟ್ವಿ. ಸೊ ಬಸ್ಸು ಇತ್ತು, ಆಟೋದಲ್ಲೇ ಹೊರಟ್ವಿ ನಾವು. ಸೊ ಚಿಕ್ಕಮಂಗ್ಳೂರಿಂದ ಒಂದು 8 ಕಿಲೋಮೀಟರ್ಸ್, ಅಂದರೆ ಲೈಕ್ ಟೌನ್ ಸಿಟಿಯಿಂದ ಸಿಟಿ ಬಸ್ ಸ್ಟ್ಯಾಂಡ್ ಇದೆಯಲ್ಲ ಚಿಕ್ಕಮಗಳೂರು, ಅಲ್ಲಿಂದ ಒಂದು 8 ಕಿಲೋಮೀಟರ್ಸ್ ಅಷ್ಟೇ ನಮ್ಮೂರು ಇರೋದು. ನಮ್ಮದು ಲಾಸ್ಟ್ ಊರು ಅದು. ಆ ಥರನೂ ಬೆಟ್ಟ ಗುಡ್ಡ ಆ ಥರ ಎಲ್ಲ ಇದೆ. ಸೊ ಅಲ್ಲಿಂದ ಮತ್ತೆ ಅಲ್ಲಿ ನಿಲ್ಲಿಸಿ ಏನೇನು ಬೇಕೆಲ್ಲ ತೊಗೊಂಡು ಅಲ್ಲಿಂದ ಹೊರಟ್ವಿ.
ಅಲ್ಲಿ
ಇದು ನಮ್ಮ ಊರಿಗೆ ಹೋಗುವ ದಾರಿ ಹೆಂಗಿದೆ ನೋಡಿ, ಫುಲ್ ಗ್ರೀನರಿ ಇದ್ದಂಗೆ.
ನೋಡಿ ಎಷ್ಟು ಹತ್ರದಲ್ಲಿದೆ ನಮ್ಮ ಫಾರೆಸ್ಟ್. ಇದೇ ನಮ್ಮ ಊರಿನ, ಇದು ನಮ್ಮ ಊರು ಲಾಸ್ಟ್ ಊರು, ಇದೇ ಲಾಸ್ಟ್ ಊರು.
ಸೊ ಈಗ ಲಾಸ್ಟ್ ಊರು ಹತ್ರ ಬಂದ್ವಿ.
ಎಷ್ಟು ಹತ್ರದಲ್ಲಿ ಕಟ್ಕೊಂಡಿದ್ದಾರೆ ನೋಡಿ ಮನೆ ಎಲ್ಲ. ಇದು ಫಾರೆಸ್ಟ್ ಅಂದ್ರೆ ಇಲ್ಲೇ ಮನೆ, ನಮ್ಮೂರೇ ಲಾಸ್ಟ್ ಊರು. ನೋಡಿ ಎಷ್ಟು ಹತ್ರದಲ್ಲಿದೆ ಫಾರೆಸ್ಟ್. ಸಿ ನೀಲಕ್ಕ ಅವ್ರದ್ದು, ಅಯ್ಯೋ ನೀಲಕ್ಕ ಅಂತ ಮೀನಕ್ಕ. ಓ ಕಟ್ಬಿಟ್ಟು ವಂಗೆಲಕ್ಷ್ಮಿ.
ಇದು ನನ್ನ first day of Chikmagalur vlog.
ಇದೇ ಮನೆ, ಚಿಕ್ಕಮ್ಮವ್ರ ಮನೆ ಇಲ್ಲೇ ಇಲ್ಲ.
ಮುಂದಿನ ವ್ಲಾಗ್ಗಾಗಿ ವೆಯ್ಟ್ ಮಾಡ್ತೀರಿ. Thank you so much, bye bye, thank you.
ಹಾ, ಇಲ್ಲೇ ಇಲ್ಲೇ.